ಹಾಯ್ ಗೈಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ? Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡಿಲ್ಲ. ಯಾಕೆ ಅಂತ ಹೇಳಿದರೆ ನನ್ನದು ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ, ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಮುಂದೆ ಮಾಡ್ತಾ ಇರ್ತೀನಿ ಒಂದೊಂದೇ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾನು ಬ್ಯಾಂಗ್ಳೂರಿಗೆ ಹೋಗಬೇಕಿತ್ತು ಹಾಸ್ಪಿಟ್ಲಿಗೆ. So some reason I think cancel ಆಗುತ್ತೆ ಅನ್ಸುತ್ತೆ. ನಾನು ಮಂಡೇ ಹೋಗಬೇಕು. ಅದೇ ಕೈ ಸರ್ಜರಿ ಮಾಡಿಸ್ಕೋಬೇಕಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಸರ್ಜರಿ ಮಾಡಿಸ್ಕೋಬೇಕು ಕೈ. ಸೊ ಮಾಡಿಸ್ಕೋತೀನಿ. ಇವಾಗ ಪರವಾಗಿಲ್ಲ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, ಅಕ್ಕ ಹೇಗಿದೆಯಾ, ಚೆನ್ನಾಗಿದೆಯಾ ಏನು ಅಂತ ಹೇಳಿ. ಸೊ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ನೋಡಿ, ಫುಲ್ ಫೇಸ್ ಮೇಕಪ್ ಮಾಡಿಕೊಂಡ್ರು ಗ್ಲೋ ಇಲ್ಲ, ಡಲ್ ಆಗಿಬಿಟ್ಟಿದೆ ಫೇಸು. ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು. ನಾನು ಎಲ್ಲ ಹೋಗ್ತೀನಿ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಕೇಳಿದರೆ ಯಾಕೆ ವೀಡಿಯೋ ಮಾಡ್ತಿಲ್ಲ, ವೀಡಿಯೋ ಮಾಡಿ ಅಂತ. ಸೊ ಅದೇ ರೀಸನ್. ಪರವಾಗಿಲ್ಲ, ಇವಾಗ ಬೆಟರ್ ಆಗಿದ್ದೀನಿ, ಹುಷಾರಾಗಿದ್ದೀನಿ ಸ್ವಲ್ಪ. ಸರ್ಜರಿ ಮಾಡಿಸ್ಕೊಳ್ಳೋವರೆಗೂ ತುಂಬ ಪೇನ್ ಇರುತ್ತಂತೆ. ಸೊ ಸರ್ಜರಿ ಮಾಡಿಸ್ಕೊಂಡು ಬಂದಮೇಲೆ ರೆಗ್ಯುಲರ್ ಆಗಿ ನಾನು ವೀಡಿಯೋಸ್ ಮಾಡ್ತೀನಿ. ಇದು ಇವತ್ತಿನ ಔಟ್ಫಿಟ್. ನೋಡಿ, ನನ್ನ ರೂಮ್ ಎಷ್ಟು ಗಲೀಜು ಮಾಡ್ಕೊಂಡಿದ್ದೀನಿ ನಾನು. ಕ್ಲೀನ್ ಮಾಡೋಕ್ಕೆ ಆಗಿಲ್ಲ, ಯಾಕೋ ಮೂಡಿಲ್ಲ. ಮೈ ತುಂಬ ಪೇನ್ ಇದೆ, ಕೈ ತುಂಬ ಪೇನ್ ಇದೆ. ಸೊ ಹಾಗಾಗಿ ನಾನೇನು ಕೆಲಸ ಮಾಡ್ಕೊಂಡಿಲ್ಲ, ಕೆಲಸನೂ ಮಾಡಿಲ್ಲ, ಕುಕ್ಕಿಂಗ್ ವ್ಲಾಗ್ ಮಾಡಿಲ್ಲ, ಅಡುಗೆನೇ ಮಾಡಿಲ್ಲ. ಎಲ್ಲ ಅಮ್ಮ ಎಲ್ಲ ಮಾಡ್ತಿದ್ದೆ ಅಡುಗೆನೇ. ಸೊ ಹಾಗಾಗಿ ನಾನೇನೂ ಮಾಡ್ಕೊಂಡಿಲ್ಲ. ಸೊ ಪ್ಲೀಸ್ ಬ್ಲೆಸ್ ಮಾಡಿ, ನಂಗೆ ಸರ್ಜರಿ ಆಗಿ ಸಕ್ಸಸ್ ಆಗಲಿ, ನಾನು ಬೇಗ ಹುಷಾರಾಗಲಿ ಅಂತ ಬ್ಲೆಸ್ ಮಾಡಿ. ಬನ್ನಿ, ಔಟ್ಸೈಡ್ ಹೋಗೋಣ. ನೋಡಿ ಗೈಸ್, ಯಾರೂ ಇಲ್ಲ. ಇದೊಂದು ತಗೊಂಡೆ ಅಷ್ಟೇ ನಾನು ಇವಾಗ. ಸೊ ಮೀಟಿಂಗ್ ಹೋಗಿದ್ದಾರಂತೆ, ಅದಕ್ಕೆ ಮತ್ತೆ ಬೇರೆ ಕಡೆ ಹೋಗು ಅಂತ ಹೇಳಿದರು. ಕರ್ನಾಟಕ ಒನ್ನಂತೆ. ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ. ಎಷ್ಟು ಓಡಾಡಿಸ್ತಾರೆ ಗೊತ್ತಾ? ತುಂಬ ಜನ ಓಡಾಡಿಸ್ತಾರೆ. ಓಕೆ, ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾರೆ, ಯಾಕಂತ ಗೊತ್ತಿಲ್ಲ. ಇಲ್ಲಿ ಇರೋರೆಲ್ಲ ಗೌರ್ಮೆಂಟ್ ಸ್ಟಾಫೇ ಅಲ್ಲ, ಸೊ ಯಾಕೆ ವಿಡಿಯೋ ಮಾಡಬೇಡ ಅಂತಾರಂತ ಗೊತ್ತಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇದರ ಸಿಕ್ತು. ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂದರೆ ಇದೇನೆ. ಸೊ ಸಿಕ್ಕಿದೆ. ಆಯಿತು, ಹೋಗೋಣ ಕಾರ್ ಹತ್ರ ಹೋಗಿ. ಸೊ ಕರ್ನಾಟಕ ಒನ್ ಅಂತೆ. ಸೊ ಅದು ಕೇಳಿಕೊಂಡು ಅಲ್ಲಿಗೆ ಹೋಗಬೇಕು. ನಂಗೆ ಕೈ ಹಿಡ್ಕೊಳಕ್ಕಾಗ್ತಿಲ್ಲ, ಕೈ ಅಷ್ಟು ಪೇನ್ ಆಗ್ತಿದೆ, ಮೊಬೈಲ್ ಹಿಡ್ಕೊಳಕ್ಕೂ ಆಗ್ತಿಲ್ಲ. It's okay.
ನೋಡಿ, ನಮ್ಮ ಗದಗ ಜಿಲ್ಲಾ ಆಡಳಿತ ಭವನ ಇಲ್ಲೇ ಬಂದಿದ್ದೆ ನಾನು ಇವತ್ತು. ಪರವಾಗಿಲ್ಲ, ಚೆನ್ನಾಗಿದೆ ಒಳಗಡೆ ಎಲ್ಲ, ಹೋಗಬಹುದು. ಬರೀ ಯಾರು ಅಷ್ಟು ವರ್ಕರ್ಸ್ ಯಾರೂ ಇರಲಿಲ್ಲ ಅಷ್ಟೆ. Okay, let's go. ಹೊರಗಡೆ ಮಾತ್ರ ತುಂಬ ಚೆನ್ನಾಗಿದೆ, ಒಳಗಡೆ ಅಷ್ಟು ಕ್ಲೀನ್ ಆಗಿಲ್ಲ. ನೋಡೋಣ, ನನ್ನ ಕಾರಲ್ಲಿ ನಿಂತ್ಕೊಂಡಿದೆ. ನೋಡಿ ಹಿಂಗಿದೆ ಚಿತ್ರಣ ನಮ್ಮ ಗದಗ್ದು. ರೇಷನ್ ಕಾರ್ಡ್ ಮಾಡಿಸ್ಕೋಬೇಕಂದ್ರೆ ಕರ್ನಾಟಕ ಒನ್ಗೆ ಬರಬೇಕು. ಇಲ್ಲ ಹಾಕಲ್ಲ ಅಂತೆ, ನಮ್ಮದು ಬೇರೆ ಏರಿಯಾ ಅಂತೆ. ಸೊ ಅಲ್ಲಿಗೆ ಹೋಗಬೇಕು. ನೋಡಿ ಎಷ್ಟು ಓಡಾಡಿಸ್ತಾರೆ ಅಂತ. ಅಲ್ಲಿಗೆ ಹೋದೆ, ಇಲ್ಲಿಗೆ ಬಂದೆ, ಮತ್ತು ಇಲ್ಲಿಂದ ಅದು ಯಾವುದೋ ಅಡ್ರೆಸ್ ಹೇಳ್ತಾರೆ, ಸೊ ಅಲ್ಲಿಗೆ ಹೋಗಬೇಕು. ಅಯ್ಯೋ ದೇವ, ಎಷ್ಟು ಒಂದೇನಾರು ಮಾಡಿಸ್ಕೋಬೇಕಂತ ಹೇಳಿದ್ರೆ ಯಾರು ಏನು ಇಲ್ಲಿ ಹೋಗಿ ಇದು ಮಾಡಿ ಅಂತ ಏನು ಹೇಳಲ್ಲ. ಸೊ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾರೆ. ಇವರು ಗೌರ್ಮೆಂಟ್ ಎಂಪ್ಲಾಯೀಸ್, ಸೊ ಪೇಮೆಂಟ್ ಕೊಡ್ತಾ ಇರ್ತಾನೆ ಗೌರ್ಮೆಂಟವರು. ಅನುಕೂಲ ಮಾಡಿಕೊಡ್ಬೇಕು ಜನಗಳಿಗೆ, ಸಾರ್ವಜನಿಕರಿಗೆ. ಅದೇನೋ ಕೇಳೋಕೆ ಹೋದರೆ ವಿಡಿಯೋ ಮಾಡೋಕೆ ಹೋಗ್ಬಿಡ್ರಿ, ವಿಡಿಯೋ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಸೊ ನನಗೆ ಹುಷಾರಿಲ್ಲ, ಆದರೆ ಬೇರೆ ಕೈ ಬೇರೆ ನೋವಿದೆ, ಸುಮ್ಮನೆ ಆಗಿದ್ದೀನಿ. ಇಲ್ಲಾಂದರೆ ಇತ್ತು ಹಬ್ಬ. ಇಲ್ಲಿ ಮಾಡ್ತಾರೆ ಅನಿಸುತ್ತೆ. ನಮ್ಮ ಗದಗ ಪೋಸ್ಟ್ ಆಫೀಸ್. ಬಂದೆ ಇವಾಗ ಮನೆಗೆ. ನೋಡಿ ಎಷ್ಟು ಟಯರ್ಡ್ ಆಗಿದೆ, ತುಂಬ ಅಂದರೆ ತುಂಬ ಬಿಸಿಲಿದೆ ಗದಗಲ್ಲಿ. ಸಿಕ್ತು ಕೊನೆಗೂ ನನಗೆ TG card ಸಿಕ್ತು. ಅದರಿಂದ ತುಂಬ ಶಕ್ತಿ ಯೋಜನೆ ಆಯಿತು. ಆಮೇಲೆ ಲೋನ್ ಏನಾದರೂ ಹಾಕ್ಬೋದು ನಾವು. ಗೌರ್ಮೆಂಟ್ನವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ ಸೃಷ್ಟಿ ಸಂಕುಲದಿಂದ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ಟ್ರಾನ್ಸ್ಜೆಂಡರ್ಗೆ. ಅದೊಂದು ಖುಷಿ ವಿಷಯ. ನೋಡಬೇಕು, ಆಯಿತು, ಸುತ್ತಾಡ್ಕೊಂಡು ಬಂದೆ, ಸಖತ್ತು ಟಯರ್ಡ್ ಆಗಿದೆ. ಸೊ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಅಮ್ಮ ಏನಾದ್ರು ಅಡುಗೆ ಮಾಡಿದೆ, ಹೋಗಿ ಊಟ ಗೀಟ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಅಷ್ಟೆ. ಬಸ್ ಬುಕ್ ಮಾಡಿಕೊಂಡು ಸಂಡೇ ಹೋಗ್ತೀನಿ, ಅಂದರೆ ಮಂಡೇ ಬ್ಯಾಂಗ್ಳೂರಲ್ಲಿ ಇರ್ತೀನಿ. ಸೊ ಡಾಕ್ಟರ್ ಕನ್ಸಲ್ಟ್ ಮಾಡಿ ಸರ್ಜರಿ ಮಾಡಿಸ್ಕೊಂಡು ಮತ್ತೆ ಬರ್ತೀನಿ. ಪ್ಲೀಸ್ ನನಗೆ ಬ್ಲೆಸ್ ಮಾಡಿ, ಪೇನ್ ಬೇಗ ಅದು ಸರ್ಜರಿ ಸಕ್ಸಸ್ ಆಗಲಿ. ಟ್ಯೂಮರ್ ಥರ ಆಗಿದೆ ಅಂತೆ ನರಕ್ಕೆ. ಸೊ ಅದಕ್ಕೆ ತುಂಬ ಕೇರ್ಫುಲ್ಲಾಗಿ, ತುಂಬ ಸೂಕ್ಷ್ಮೀಯವಾದ ಜಾಗ ಅಲ್ವಾ, ಅದಕ್ಕೆ ಸ್ವಲ್ಪ ಭಯ ಇದೆ. ಇವು ನನಗೆ ಗೊತ್ತು, ನನ್ನ ಯೂಟ್ಯೂಬ್ ಫ್ಯಾಮ್ಲಿ ನನಗೆ ಸಪೋರ್ಟ್ ಮಾಡ್ತೀರಾ, ನನಗೆ ಬ್ಲೆಸ್ ಮಾಡ್ತೀರಾ ಅಂತ ಗೊತ್ತು. ಬ್ಯಾಂಗ್ಳೂರು ಹೋದಾಗ ಹಾಸ್ಪಿಟಲ್ ಸಿಕ್ಕರೆ ನಾನು ವೀಡಿಯೋ ಮಾಡ್ತೀನಿ. ಸರ್ಜರಿ ಆದ ಬಂದಮೇಲೆ, ನಂಗೆ ಹುಷಾರಾದಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಇವಾಗ ಅವಾಗೊಂದು ಇವಾಗೊಂದು ವೀಡಿಯೋ ಹಾಕ್ತೀನಿ, ಬೇಜಾರಾಗಬೇಡಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನನ್ನ ವೀಡಿಯೋಸ್ನ ನೋಡಿ, ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಾನು ರೀಲ್ಸ್ ಮಾಡಿಲ್ಲ, ಎಲ್ಲೂ ಹೊರಗಡೆ ಹೋಗಿಲ್ಲ. ಅಮ್ಮ ಅಡುಗೆ ಗಿಡ್ಗೆ ಮಾಡ್ತಾರೆ, ನಾನೇನು ಅಡುಗೆದು ಕುಕ್ಕಿಂಗ್ ಲಾಗು ಹಾಕಿಲ್ಲ ನಾನು. ನೋಡಿ, ಸ್ವಲ್ಪ ಇಟ್ಕೊಂಡ್ರೆ ಕೈ ಎಷ್ಟು ಪೇನ್ ಬರುತ್ತೆ ಗೊತ್ತಾ, ತುಂಬ ಪೇನ್ ಬರುತ್ತೆ. ಸಾಕು ಈ ಪೇನು, ಅಪ್ಪ ದೇವರೇ ಅನಿಸ್ಬಿಡುತ್ತೆ. ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಎಲ್ಲರೂ ವೀಡಿಯೋಸ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನೋಡೋಕ್ಕೆ ಹೇಳಿ. ತುಂಬ ಜನ ನೋಡ್ತಿದ್ದೀರಾ, ಬಟ್ ಸ್ಕಿಪ್ ಅಂದರೆ ಮುಂದೆ ಓಡಿಸಿ ಓಡಿಸಿ ನೋಡ್ತಿದ್ದೀರಾ, ಆ ಥರ ನೋಡೋಕೆ ಹೋಗಬೇಡಿ. ನೀವು ತಲೆನೇ ಓಡ್ತಿಲ್ಲ, ಏನು ಮಾಡಬೇಕು ಏನು ಎತ್ತ ಅಂತ. 2024 ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ನನ್ನ ಲೈಫಲ್ಲಿ ಎಷ್ಟು ಜಗಳ ಆಯಿತು, ನಾನು ದಾವಣಗೆರೆ ಖಾಲಿ ಮಾಡಿದೆ, ತುಂಬ ನೋವು ಅನುಭವಿಸಿದ್ದೀನಿ 2024. ಮನೇಲಿ ನಮ್ಮ ಅಮ್ಮನಿಗೂ ಹುಷಾರಿಲ್ಲ, ಅಪ್ಪನಿಗೂ ಹುಷಾರಿರಲಿಲ್ಲ, ಅದಕ್ಕೆಲ್ಲ ಅದು ಅಮೌಂಟು ಅದು ಇದು ಅಂತ ಹೇಳಿ. ಮತ್ತು ಇವಾಗ ಲಾಸ್ಟಿಗೆ ನನಗೆ ಬಂತು ಇದ್ರದ್ದು ಹಾಸ್ಪಿಟ್ಲ್ದು. ಬಟ್ 2025 ಆದರೂ ನನ್ನ ಲೈಫಲ್ಲಿ ಒಂಥರ ಚೆನ್ನಾಗಿರಲಿ, ನಾನು ಅಂದ್ಕೊಂಡಿದ್ದಾಗಲಿ, ಸ್ವಲ್ಪ ಮನ್ಸಿಗೆ ಶಾಂತಿ ನೆಮ್ಮದಿ ಸಿಗಲಿ, ಶತ್ರು ಕಾಟ, ನನ್ನ ಹಿತ್ತ ಶತ್ರುಗಳ ಕಾಟ ಕಮ್ಮಿ ಆಗಲಿ. ಸೊ ನಾನು ಯಾರಿಗೂ ಉರ್ಸಿಲ್ಲ. ನಾನು ಎಷ್ಟು ಸಾದಾ ಸೀದಾ ಜೀವನ ಮಾಡ್ತಿದ್ದೀನಿ ಅಂದರೆ ಅಷ್ಟು ಸಾದಾ ಸೀದಾ ಜೀವನ ಮಾಡ್ತಾಯಿದ್ದೀನಿ. ಉರ್ಸೋದಂದರೆ ಅದು ಥರ ಬೇರೆ, ಉರ್ಸೋಕ್ಕೆ ಸ್ಟಾರ್ಟ್ ಮಾಡಿದರೆ ಆಮೇಲೆ ನಿಮ್ಮ ಮನೆಗೆ ಫೈರ್ ಹತ್ಕೊಂಡ್ಬಿಡುತ್ತೆ. ನಾನು ಉರ್ಸಲ್ಲ, ನಾನು ತುಂಬ ಸಿಂಪಲ್ ಆಗಿರ್ತೀನಿ. ಸಿಂಪಲ್ ಆಗಿದ್ದರೆ ನೋಡಿ ಇಷ್ಟು ಉರ್ಕೊತೀರ, ಒಳ್ಳೇದಲ್ಲ. ಕರ್ಮ is return ಅಂತೆ. ನಾವು ಒಬ್ರಿಗೆ ಕೆಟ್ಟದ್ದು ಬಯಸಿದ್ದು ಅಥವಾ ಕೆಟ್ಟದ್ದು ಮಾಡೋಕ್ಕೆ ಹೋದರೆ ದೇವ್ರು ನಮ್ಗೆ ಅದು ಇಟ್ಟಿರ್ತಾನೆ, ಅದು ಮಾತ್ರ ನಿಜ. ಸೊ ಅದಕ್ಕೆ ನಾನು ನೋಡಿ, ದಯವಿಟ್ಟು ಉರ್ಕೊಳಕ್ಕೆ ಹೋಗಬೇಡಿ, ನನ್ನ ಕರುಣೆ ತೋರಿಸಿ ಸ್ವಲ್ಪ, ಅಯ್ಯೋ ಪಾಪ ಅನ್ನಿ ಸಾಕು. ಸೊ ಅದಕ್ಕೆ ಪ್ಲೀಸ್ ನನ್ನ ನೋಡಿ ಉರ್ಕೊಳಕ್ಕೆ ಹೋಗಬೇಡಿ ಗಾಯ್ಸ್. ಸಪೋರ್ಟ್ ಮಾಡಿ, ಲವ್ ಮಾಡಿ, ಪ್ರೀತಿ ಕೊಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅದ್ರ ತಲೆ ಓಡ್ತಿಲ್ಲ ಮಚ್ಚ, ನನ್ನ ತಲೆ ಓಡ್ತಿಲ್ಲ, ನಾನು ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಾನು ಅಷ್ಟು ಡಲ್ ಆಗಿಬಿಟ್ಟಿದ್ದೀನಿ ಈ ಮಂತು. ಗೊತ್ತಿಲ್ಲ, 2024 ತುಂಬ ಅಂದರೆ ತುಂಬ ಬ್ಯಾಡ್ ಲಕ್ ನನಗೆ. ನೋಡೋಣ, 2025 ನನ್ನ ಲೈಫಲ್ಲಿ ಏನಾದರೂ ಕಲರ್ಫುಲ್ ಲೈಫ್ ಸ್ಟಾರ್ಟ್ ಆದರೆ ನಿಮ್ಗೆ ಶೇರ್ ಮಾಡ್ಕೊತೀನಿ. ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, please support ಮಾಡಿ. ಬಾಯ್.